वो भी हंसने लगी थी, ये भी हंसने लगा था।
ಅಯ್ಯೋ ದೇವ್ರೇ, ರೊಟ್ಟಿ ಒಳಗೆ ಹುಳ ಬಂದುವಲ್ಲಪ್ಪ, ಈಗ ನಾ ಏನು ಮಾಡಲಿ? ನನ್ನ ಗಂಡ ನೋಡಿದ್ರೆ ನಂಗೀಗ ಬೈತಾರೆ. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ್ರಿ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ಬರ್ರಿ ಫ್ರೆಂಡ್ಸ್, ನಾನಂತೂ ಇವತ್ತು ರೊಟ್ಟಿ ಮಾಡಾಕತ್ತೀನಿ. ರೊಟ್ಟಿನ ಯಾವ ಥರ ಮಾಡ್ತೀನಿ ಅನ್ನೋದು ಸೊ ಇವತ್ತಿನ ಬ್ಲಾಗಲ್ಲಿ ತೋರ್ಸಾಕತ್ತೀನಿ. ಹಾಗೆ ಸೊ ಸ್ವಲ್ಪ ಮಾತುಕತೆ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ಏನಪ್ಪ ಏನು ಹಾಕೊಂಡಾಳಪ್ಪ ಅಂತಂದು ಅಂತಿರ್ಬೇಕು ನೀವು. ಸೊ ನೋಡಿ, ಇದನ್ನು ಕುಕ್ಕಿಂಗ್ ಏನದು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಸೊ ಏನೋ ದೊಡ್ಡ ಆರ್ಡರ್ ಸಿಕ್ಕಿದೆ ನನಗೆ, ಅದ್ರ ಸಂಬಂಧ ನಾನು ಇದನ್ನೆಲ್ಲ ಬಳಸ್ತಾ ಇದ್ದೀನಿ. ಅದೇನಪ್ಪ ಅನ್ನೋದು ಶಾಕ್ ಆದ್ರಾ ಶಾಕ್ ಆದ್ರಾ ನಿಜವಾಗ್ಲೂ ಶಾಕ್ ಆಗಿರ್ಬೇಕಲ್ಲ ನಿಮ್ಗೆ. ಏನಿಲ್ಲ, ಅಂಥದ್ದೇನಿಲ್ಲ. ಸೊ ನಾನು ಈಗ ರೊಟ್ಟಿ ಮಾಡುವಾಗ ಹಿಟ್ಟೆಲ್ಲ ಸೊ ಮೈಗೆಲ್ಲ ಹತ್ಕೊಂಡಿರುತ್ತೆ, ಆಮೇಲೆ ಡ್ರೆಸ್ಗೆಲ್ಲ ಹತ್ತುತ್ತೆ ಅಂತಂದು ನಾ ಏನು ಮಾಡಿದ್ನಿ ಅಂದ್ರೆ, ಸೊ ಕುಕ್ಕಿಂದು ಒಂದು ಏನ್ರಪ್ಪ ಆಯ್ತು ಅರ್ಬಿ ಇತ್ತು ಅದನ್ನೇ ಕಟ್ಕೊಂಡು ಏನಂತೀರೋ ನಿಮ್ಗೆ ಗೊತ್ತಿಲ್ಲ, ನೀವೇನಂತೀರೋ ಬಟ್ ನಂಗಂತೂ ಗೊತ್ತಿಲ್ಲ, ನಾನು ಹೇಳೋಕ್ಕೂ ಬರ್ತಿಲ್ಲ. ಸೊ ಬರ್ರಿ ಫ್ರೆಂಡ್ಸ, ಈಗ ಹಿಟ್ಟಂತ ಕಲಸಿಟ್ಟಿದ್ದೀನಿ, ರೊಟ್ಟಿ ಮಾಡೋಣ್ರಿ. ರೊಟ್ಟಿನ ಹೆಂಗೆ ಮಾಡ್ತೀನಿ ನೋಡಿರಿ, ಸಪೋರ್ಟ್ ಮಾಡಿರಿ. ಸ್ವಲ್ಪ ನಿಮ್ಗಳ ಸಪೋರ್ಟು ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಸೊ ನೋಡಿ, ಹಾಂ ಕಾಣಿಸ್ತಾ ಇದೆಯಾ? ಸ್ವಲ್ಪ ಹಿಂದೆಯಿಂದ ಕಾಣಿಸುತ್ತೆ, ಅದಕ್ಕೆ ನನಗೆ ಇಲ್ಲಿ ಇಲ್ಲಿ ನೋಡಿದರೆ ಇದು ಇದೆ ಟಾಕಿ ಅದು ಇದು. ಸೊ ಬದೇ ಬರೀ ಇಂಥದ್ದಿದೆ ನೋಡ್ರಿ. ಈಗ ತಗೊಂಡಿದ್ದೀನಿ. ಆಮೇಲೆ ಇವತ್ತು ರೊಟ್ಟಿ ಒಳಗೆ ಏನು ಸ್ಪೆಷಲಪ್ಪ ಅಂದ್ರೆ, ಸೊ ಪಲ್ಯ ಏನಿಲ್ಲ, ಬಟ್ ರೊಟ್ಟಾಗ ಏನೋ ಒಂದು ಹಾಕ್ತೀನಿ, ಅದೇನು ಅನ್ನೋದು ನೋಡಿ ಗೊತ್ತಾಗತ್ತಾ. ನಂಗೆ ಕೂದಲ ನೋಡ್ರಿಪ್ಪ, ನನ್ನ ಕೂದಲ ಯಾವ ಥರ ಆಗೈತಿ ಕಾಣಲ್ಲ ಅಲ್ಲ, ಹ್ಞೂ ಕಾಣಿಸೋದಿಲ್ಲ, ತೋರಿಸ್ತೀನಿ ತಡಿ. ನೋಡಿ, ಈಗ ನನ್ನ ಮುಖ ಕಾಣಿಸಲ್ಲ. ಸೊ ಎರಡರಾಗ ಒಂದು ಮಾಡ್ಬೇಕ್ರಿ ಈ ಕೆಲಸನ. ನೋಡ್ರಿ, ಇದು ಏನಪ್ಪ ಅಂದ್ರೆ ಜೋಳದ ರೊಟ್ಟಿ ಮಾಡೋದು ಭಾಳ ಈಸಿ ಐತ್ರಿ, ಬಟ್ ಮಾಡಕ್ಕೆ ನಿಂತ್ಕೊಳೋ ಮಟ್ಟ ಭಾಳ ಬೇಜಾರಿದೆ. ರೊಟ್ಟಿ ಅವ್ವ ರೊಟ್ಟಿನ ಅಂತೀವ್ರಿ. ಸೊ ನಾನೇ ಅಂತೀನಿ ರೀ, ನಾನೇ ಬೇಜಾರು ಮಾಡ್ಕೊತೀನಿ. ಸೊ ಮಾಡೋವಾಗಂತೂ ಒಂಚೂರು ಬೇಜಾರಾಗಲ್ಲ.
ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಬಿಟ್ಟೈತೆ ಅದು ಹಿಟ್ಟು, ಜಾಸ್ತಿ ಲಟ್ಸ್ಬೇಕಾಗಿತ್ತು ನೋಡ್ರಿ, ಒಂಚೂರು ತಳಗಾಗ್ಬಿಡುತ್ತೆ ನೋಡ್ರಿ. ಇದಕ್ಕೆ ನಾನು ಏನು ಹಾಕಾಕತ್ತೀನಿ, ಇದು ನಿಮ್ಗೆ ಗೊತ್ತು ಗೊತ್ತಿರೋದೈತಿ. ಏನಪ್ಪ ಅಂದ್ರೆ ಸೊ ಕರೆ ಎಳ್ಳು. ಸೊ ನಂಗೆ ಯಾವಾಗಲೂ ಕರೆ ಎಳ್ಳು ಅಂದ್ರೆ ಭಾಳ ಇಷ್ಟ ರೀ. ಈ ಕರೆ ಎಳ್ಳನ್ನ ಸೊ ಶಿಗಿ ಹುಣ್ಯಾಗ ಎಲ್ಲ ಹಾಕಿ ಮಾಡ್ತಾರೆ. ನಮ್ದು ಉತ್ತರ ಕರ್ನಾಟಕ ಅಡುಗೆ ಅಂತೂ ಸೂಪರಾಗಿ ಮಾಡ್ತೀವಿ ಅವಾಗಂತ್ರ. ಈ ಸಲ ಮಾಡಿಲ್ಲ ನೋಡ್ರಿ. ಎಳ್ಳು ಹಾಕಿ ನಾನು ಅಪ್ಪ ಏನು ಹುಳ ಹಾಕಿ ಮಾಡಿದ್ದೀನಿ ಅಂತ ಅನ್ಕೋಬೇಡ್ರಿ. ನೋಡ್ರಿ ಹುಳ, ಯಪ್ಪ ಹುಳ ಹಾಕಿ ಮಾಡಿದಾಳ ಅಂತಂದು. ಅವು ಹುಳ ಅಲ್ರಿ, ಇದು ರೀ ಎಳ್ಳು, ಕರೆ ಎಳ್ಳನ್ನ ಆ ಥರ ನಾವು ಲಟ್ಟಿಸ್ಕೋಬೋದು ಹಾಕಿ, ರುಚಿ ಆಗ್ತಾವ್ರಿ ಅವು. ಒಂಥರ ಇದು ಎದ್ರಾಗಿನ ಹೇಳ್ರಿ, ಶಿಗಿ ಹುಣ್ಯಾಗ ಮಾಡ್ತೀವಲ್ರಿ, ಸೊ ಶಿಗಿ ಹುಣ್ಯಾಗಿನ ರೊಟ್ಟಿ ಆದಂಗೆ ಹಾಕವ್ರಿ. ಇದನ್ನ ಹಾಕಿ ನಾವು ಒಂಚೂರು ಈ ಥರ ಪ್ರೆಸ್ ಮಾಡಿ ಲಟ್ಟಿಸ್ಕೋಬೇಕು ನೋಡ್ರಿ ಈ ಥರ. ಆಮೇಲೆ ರೊಟ್ಟಿ ಮುಟ್ಗಿನೂ ಮಾಡ್ತೀನಿ ರೀ ನಾನು ಲಾಸ್ಟಿಗೆ, ಅದು ಒಂದು ಐತಿ, ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ನೋಡ್ರಿ ಈಗಂತೂ ರೊಟ್ಟಿನ ಹಾಕಿದ. ಸೊ ಹಾಕಿ ನೀರು ಹಚ್ತೀನಿ. ನಂದು ಬ್ಲಾಗಿಂಗ್ನಾಗ ಏನು ಕನ್ಫ್ಯೂಸನಪ್ಪ ಅಂದ್ರೆ, ಸೊ ಮನ್ಯಾಗ ಏನು ಇಬ್ಬರ ಅದೇವಿ, ಇಬ್ಬರಾಗ ಏನಪ್ಪ ಏನು ಮಾಡ್ಬೇಕು, ಏನು ತೋರಿಸ್ಬೇಕು. ಅಡ್ಗಿದು ಜಾಸ್ತಿ ಇರಂಗಿಲ್ಲ ರೀ ನಂದು, ಚಪಾತಿ ಯಾವಾಗಲೂ ಕಮ್ಮಿನ ಇರ್ತೈತಿ. ಅಡ್ಗಿದು ಏನು ತೋರಿಸ್ಬೇಕು ಅನ್ನೋದು ನನಗೆ ಕಷ್ಟ, ಅದು ಒಂದು. ಅದ್ರ ಸಂಬಂಧ ಏನಾರ ಒಂಚೂರು ಅಡ್ಗೆ ಮಾಡುವಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ಅಷ್ಟೇ. ಬಟ್ ಯಾವುದಕ್ಕೂ ನೀವು ಬೇಜಾರು ಮಾಡ್ಕೊಳ್ಳಾರ್ದಂಗೆ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿರಿ. ಯಾಕಂದ್ರೆ ನಿಮ್ಗಳ ಸಪೋರ್ಟು ಆಶೀರ್ವಾದ ಇಂದನ ನಾನು ಮುಂದೆ ಬರಬೇಕು ನೋಡಿ. ಸೊ ನೋಡಿ ಫ್ರೆಂಡ್ಸ್, ಅಪ್ಪಾ ರೊಟ್ಟಿ ಒಳಗೆ ಹುಳ ಬಂದವು. <laughs> ಸೋಪ ರೊಟ್ಟಿ ಒಳಗೆ ಹುಳ ಬಂದು ಮುಗೀತು. ನಾನು ಒಂದು ಅರ್ಬಿ ತೊಗೊಂಡಿಲ್ಲ. ಸೊ ನೋಡ್ರಿ ಏನು ಒಗ್ದಿದ್ದು ಒಂದು ಅರ್ಬಿ ತೊಗೊಂಡೇನಿ ರೊಟ್ಟಿನ ಇದು ಮಾಡ್ಕೊಳಕ ಅಂತಂದು. ನೋಡ್ರಿ ಇದು ಹೊಳ್ಳಿಸಿ ಹಾಕ್ಕೊಂಡು ಸೊ ಈ ಥರ ಪ್ರೆಸ್ ಮಾಡ್ಕೋಬೇಕು. ಆಮೇಲೆ ಪ್ರೆಸ್ ಮಾಡೋಕ್ಕಿಂತ ಮುಂಚೆ ನಾನು ನಂಗೆ ಆ ಕಡೆ ಒಲಿ ಒಂದು ಸ್ವಲ್ಪ ಕುಲ್ಲ ಬಿಟ್ಕೊತೇನೆ ರೀ.
ನೋಡ್ರಿ ಎಷ್ಟು ಮಸ್ತ್ ಆಗಾಕತ್ತಾವು. ಸೊ ನಮ್ಮ ಶಿಗಿ ಹುಣ್ಣಿಮೆ ರೊಟ್ಟಿ ರೆಡಿ ಆಗತ್ತವ. ಈಗ ಯಾಕಪ್ಪ ಶಿಗಿ ಹುಣ್ಣಿಮೆ ಅಂತಂದು ಅನ್ಕೊಂಡ್ರಿ ಅನ್ಕೊಂತಿರ್ಬೇಕು ನೀವು. ಶಿಗಿ ಹುಣ್ಣಿಮೆ ಇಲ್ಲ. ಸೊ ನಮಗೆ ತಿನ್ನೋ ಆಸೆ ಆದ್ರೆ ನಾವು ಮಾಡ್ಕೋಬೋದು ನಾನು ಅನ್ನೋದು. ನೋಡಿ, ಈಗ ರೊಟ್ಟಿ ರೆಡಿ ಆಯಿತು. ಟಂಟ್ ನಾವು ಸೊ ರೆಡಿ ಆಯಿತು. ನಾನು ಪಟ ಪಟ ಇನ್ನೊಂದು ರೊಟ್ಟಿನ ಲಟ್ಟಿಸ್ಕೊಂಡು ಬರ್ತೇನೆ ರೀ. ಇಷ್ಟೋ ತನಕ ಆಗ್ತಿತ್ತದು ಅದು ಇದು ಅಂತ ನಿಂತ್ಕೊಂಡೆ. ಇವತ್ತು ಶುಕ್ರವಾರ ರೀ, ಸಂತಿ ಮಾ ಸಂತಿ ಮಾಡಿಲ್ಲ. ಅದೇ ಹೇಳಿಲ್ರಿ, ಒಂದು ವಾರ ಮಾಡಿದ್ರೆ ಎರಡು ವಾರ ಮಾರ ಮಾಡಂಗಿಲ್ಲ ರೀ ಸಂತಿ. ನಮ್ಮ ಮನ್ಯಾಗ ರೂಲ್ಸ್ ಅಂದ್ರೆ ರೂಲ್ಸ್ ರೀ, ಕಂಡೀಷನ್. ಏನು ಇಬ್ರದೇವಿ ಎದಕ್ಕೆ ಅಂತ ಇದ್ರೆ ತರಂಗಿಲ್ಲ ರೀ. ಸೊ ಇರ್ಲಿಕ್ರ ಏನಾರ ಹೋಗಿ ತಂದು ತಂದಿರ್ತಾರ. ಈ ವಾರ ಸಂತೆ ಐತ್ರಿ ಮನ್ಯಾಗ, ಸೊ ಮಾಡಿಲ್ಲ. ನೋಡಿ, ಒಂದು ಚೂರು ಚೂರು ಹಾಕಿ ನಾನು ಇದನ್ನು ಲಟ್ಸಾಕತ್ತೀನಿ. ನೀವು ಬಹುಶಃ ಕೆಲವೊಬ್ರಿಗೆ ಶಾಕ್ ಆಗ್ತಿರ್ಬೇಕು ಈ ವಿಡಿಯೋ ನೋಡಿ, ಅಪ್ಪ ಹುಳ ಹಾಕಿ ಮಾಡಾಕತ್ತಾಳಪ್ಪೋ ಅಂತಂದು. ಸೊ ಆ ಥರ ಅನ್ಕೋಬೇಡ್ರಿ. ಅಯ್ಯೋ ಅಯ್ಯೋ, ನನ್ನ ರೊಟ್ಟಿ ಹರಿತಪ್ಪೋ ನೋಡಿ ಅನ್ಕೊಂತಿರ್ಬೇಕು ನೀವು. ರೊಟ್ಟಿ ಹರಿತ್ರಿ, ಇರಲಿ ಇರಲಿ, ಏನಾಗಂಗಿಲ್ಲ, ನೋ ಪ್ರಾಬ್ಲಮ್. ನಾವು ಏನು ಹಿಡಿಯವು ನುಂಗಂಗಿಲ್ಲ ಅಲ್ರಿ, ಅದ್ರ ಸಂಬಂಧ. ಟೈಮ್ ಹೋಗೋದ ತಡ ಇಲ್ರಿ ಬೆಳಿಗ್ಗೆಯಿಂದ. ಮತ್ತು ಬೆಳಿಗ್ಗೆ ಏಳ್ಬೇಕಪ್ಪ, ಮತ್ತು ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ಚಿಂತೆ ರೀ ನಮ್ಗೆ. ಚಿಂತೆ ಇರ್ಲಾರ್ದವ್ರಿಗೆ ಏನ್ರಿ ಆರಾಮ್ ಮಕ್ಕೊಳೋದು ಚಿಂತೆ. ಅಪ್ಪ ಯಾವಾಗ ಊಟ ಮಾಡ್ತಾನೆ, ಯಾವಾಗ ಮಕ್ಕೊಂತೇನೆ ಅನ್ನೋದ್ರಿ ಕೆಲವೊಬ್ರಿಗೆ ಚಿಂತೆ. ನನಗೇನು ಚಿಂತೆ ರೀ, ಅಪ್ಪ ಬೆಳಿಗ್ಗೆ ಎದ್ರೆ ನಾನು ಕೆಲ್ಸಕ್ಕೆ ಹೋಗ್ಬೇಕಲ್ಲ ಅನ್ನೋದ್ರ. ಏಳು ಗಂಟೆ ಆತಂದ್ರೆ ಅಲ್ಲೇ ಕೆಲ್ಸದ ಮನ್ಯಾಗ ಇರ್ಬೇಕು ಪಜೀತಿ. ಮತ್ತು ಇಡೀ ದಿನ ಯೂಟ್ಯೂಬಿಂದ ನೋಡ್ಕೊಂಡು ಮನ್ಯಾಗಿನ ಕೆಲಸ ಮಾಡ್ಕೊಂಡು ಜೀವನ ಸಾಗಿಸೋದು. ಈಗ ಎರಡು ಸಾವಿರದ ಇಪ್ಪತ್ತೈದರಾಗ ಹೆಂಗೋ ದಾಟ್ಸಿದ್ವಿ ಇಪ್ಪತ್ತೈದು. ಈಗ ಎರಡು ಸಾವಿರದ ಇಪ್ಪತ್ತಾರು, ಇಪ್ಪತ್ತಾರರಾಗ ಏನು ಕಿತ್ತಾಕ್ತೇವೆ ಗೊತ್ತಿಲ್ಲ.
ಇದನ್ನು ನೋಡ್ರಿ, ಈ ರೊಟ್ಟಿ ಜಾಸ್ತಿ ಉಬ್ಬಂಗಿಲ್ಲ ರೀ ಯಾವಾಗಲೂ, ಯಾಕಂದ್ರೆ ನಾನು ತಳ್ಳಗೆ ಮಾಡಿರ್ತೀನಿ ರೊಟ್ಟಿನ. ಏನೋ ಒಂಚೂರು ಎಲ್ಲರ ಒಂದು ಸ್ವಲ್ಪ ಸ್ವಲ್ಪ ಉಬ್ತಾವ ಅಷ್ಟೇ, ಅದನ್ನು ಬಿಟ್ಟು ಜಾಸ್ತಿ ಉಬ್ಬಂಗಿಲ್ಲ ರೀ. ಇದು ರೆಡಿ ಆಯಿತು. ಸೊ ಇದೇ ಥರ ನಾನು ಎಲ್ಲ ರೊಟ್ಟಿ ಮಾಡ್ಕೊಂಡು ಬಿಡ್ತೀನಿ. ಏನಪ್ಪ ಕಾಟ ಯೋದು ಅಂತ ಅನ್ಕೊಂತಿರ್ಬೇಕು ನೀವು, ಏನು ಕಾಟ ಪಾಟ ಅನ್ಕೋಬೇಡ್ರಿ. ಇದಕ್ಕೆ ಹಾಕಿಲ್ಲ, ಸೊ ಹಾಗೆ ಮಾಡ್ತಾಯಿದ್ದೀನಿ. ಆಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ಹಂಗೆ ರೊಟ್ಟಿ ಮುಟ್ಗಿದ್ದು ಶಾರ್ಟ್ ವಿಡಿಯೋ ಬರ್ತೈತಿ, ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಾ ಹೆಂಗೆ ಮಾಡ್ತೇನೆ ಅನ್ನೋದು ಸಿಂಪಲಾಗಿ ಮಾಡ್ತೀನಿ. ಸೊ ಅದನ್ನು ಶಾರ್ಟ್ ವಿಡಿಯೋ ಹಾಕ್ತೀನಿ ನಿಮಗೆ. ಲೆಂತ್ ವಿಡಿಯೋ ಅಂದ್ರೆ ಅದನ್ನು ಕೂಡ ನಿಮ್ಗೆ ಗೊತ್ತು ಇದಾಗಂಗಿಲ್ಲ. ಸೊ ಸಣ್ಣ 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 ಇದಕ್ಕೆ ಲೆಂತ್ ವಿಡಿಯೋ ಮಾಡೋಕೆ ಹೋಗ್ಬಾರ್ದು ಅಂತಂದು ನಾನು ಏನೋ ಶಾರ್ಟ್ ಹಾಕಿರ್ತೀನಿ, ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾವಾಗಲೂ ನಿಮ್ಮ ಸಪೋರ್ಟು ಹೀಗೆ ಇದ್ರೆ ನಾನು ಎರಡು ಸಾವಿರದ ಇಪ್ಪತ್ತಾರರಾಗರ ಅಮ್ಮ ಯೂಟ್ಯೂಬ್ ಅಮೌಂಟ್ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಅದು ಸಕ್ಸಸ್ ಸಕ್ಸಸ್ ಆಗ್ಬೇಕಂದ್ರೆ ನಿಮ್ಮ ಸಪೋರ್ಟು ಆಶೀರ್ವಾದ ಬೇಕ್ರಿ ಅಷ್ಟೆ. ಇದಕ್ಕಿಂತ ಬಿಟ್ಟು ಯಾವುದು ಬೇಡ ನನಗೆ. ನೋಡಿ, ಅದು ಕೂಡ ಲಟ್ಟಿಸ್ಬಿಟ್ಟೆ. ಈ ಥರ ಫಾಸ್ಟಾಗಿ ಆಗ್ಬಿಡ್ತಾವ್ರಿ. ಸ್ವಲ್ಪ ಗಟ್ಟಿಯಾಗಿ ನಾದ್ಬಿಟ್ಟೆನೆ ಅದು ಹಿಟ್ಟು ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟೈತಿ. ಜಾಸ್ತಿ ಲಟ್ಟಿಸ್ಕೊಂತ ಕುತ್ಕೊಂಡು ಬಿಡ್ಬೇಕು ನಾವು. ಇದನ್ನು ನೋಡ್ರಿ, ನಾನು ಝೂಮ್ ಮಾಡೇನಿ ಒಂಚೂರು. ಒಂಚೂರು ಜಾಸ್ತಿ ನಾವು ಬೇಸಾಕ್ ಹೋದ್ರೆ ನಡ್ಬರ್ಕ ಇದಾಗ್ಬಿಡ್ತೈತಿ. ಇದು ರೊಟ್ಟಿ ರೆಡಿ ಆಯಿತು. ಸೊ ನೆಕ್ಸ್ಟ್ ಇನ್ನೊಂದು ಎರಡು ರೊಟ್ಟಿದು ಅದಾವ್ರಿ, ನಾ ಮಾಡಿ ನಿಮ್ಗೆ ಮತ್ತೆ ಸಿಗ್ತೀನಿ. ಸ್ವಲ್ಪ ದಪ್ಪ ಮಾಡಿದ್ರೆ ಈ ಥರ ಉಬ್ತಾವೆ ನೋಡ್ರಿ.
ನೋಡಿರಿ, ಈ ಕಡೆ ನಾನು ಒಲಿಯಿಂದ ಈ ಕಡೆ ಇಟ್ಟಿರ್ತೇನೆ ರೀ ರೊಟ್ಟಿ ಎಲ್ಲ. ಸೊ ಯಾಕಂದ್ರೆ ನಂಗೆ ಅಲ್ಲಿಟ್ರನ್ನ ಚಲೋ ರೀ, ಅದು ನೀರು ಬಿಟ್ಕೊಂಡು ಬಿಡ್ತೈತೆ ರೀ ಪ್ಲೇಟ್ನಾಗ ಎಲ್ಲಾರು ಇಟ್ರೆ. ಇದು ನೋಡ್ರಿ ರೊಟ್ಟಿ ಮುಟ್ಗಿ ಬಾಡಕಂತಂದು. ಸೊ ಈ ಥರ ಒಂದು ರೊಟ್ಟಿ ಮಾಡ್ಕೊಂಡೇನಿ. ನಾನು ತವಿ ಒಳಗೆ ಹಾಕ್ತೇನೆ ರೀ. ಇದು ನೋಡ್ರಿ, ರೊಟ್ಟಿ ಮುಟ್ಗಿ ಮಾಡಕ್ಕಂತಂದು ಹೇಳಿದ್ನಲ್ರಿ. ಸೊ ಇದನ್ನು ಈಗ ಬೇಸಾಗತ್ತೇನೆ ರೀ ರೊಟ್ಟಿ. ನೋಡ್ರಿ ಹೆಂಗಾಗೈತಿ ರೊಟ್ಟಿ. ಸೊ ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿ ಅಂದ್ರೆ ಸುಮ್ಮನೆ ಏನ್ರಿ. ಫೈನಲ್ ಆಗಿ ನೋಡ್ರಿ ಫ್ರೆಂಡ್ಸ, ರೊಟ್ಟಿ ಮುಟ್ಗಿನ ಆ ಥರ ಮಾಡಿದೆ ನಾನು. ಹೆಂಗಿದೆ ನೋಡಿ ರೊಟ್ಟಿ ಮುಟ್ಗಿ, ಸೂಪರ್ ಅಲ್ಲ ನೋಡಿ, ರೌಂಡಾಗಿ ಹೆಂಗಾಗೈತಿ. ಸೊ ತಿಂದ್ರಂತರೂ ಇನ್ನೂ ಸೂಪರಾಗಿರುತ್ತೆ ರೀ, ಸೂಪರ್. ಸೊ ಫೈನಲ್ ಆಗಿ ನೋಡ್ರಿ, ಜೋಳದ ರೊಟ್ಟಿದು ಮುಟ್ಗಿ ಮಾಡಿಕೊಂಡೆ. ಮಾಡ್ಕೊಂಡು ಈಗ ನಾ ಒಬ್ಳೆ ತಿನ್ನೋದಲ್ರಿ. ಸೊ ಅದ್ರ ಸಂಬಂಧ ನನಗೊಬ್ಬಳಿಗೆ ಒಂತಂದು ಒಂದು ರೊಟ್ಟಿದು ಅಷ್ಟು ಮಾಡಿಕೊಂಡೆ. ಮಾಡ್ಕೊಂಡು ಈಗ ನೋಡ್ರಿ, ಇನ್ನು ಕೈ ಕೈ ತೊಳ್ಕೊಂಬಂದು ಏನಿಲ್ಲ, ಪಟ ಪಟ ಬಂದು ಬಿಸಿ ಬಿಸಿದು ರೊಟ್ಟಿ ಮುಟ್ಗಿ ತಿನ್ನಾಕತ್ತೀನಿ. ಸೊ ಎಲ್ಲ ವಿಚಾರ ಮಾಡ್ಕೊತ ತಿನ್ನಾಕತ್ತಿದ್ದೆ. ಹೆಂಗಾಗೈತಲ್ಲ, ಮಸ್ತ್ ಆಗೈತಿ. ಆದರೂ ನಾ ರೆಸಿಪಿಗಂತ ಮಾಡಿ ತೋರಿಸಿದ್ರು ಸಿಕ್ಕಾಪಟ್ಟೆ ಮಸ್ತ್ ಆಗೈತಿ ಅಂತಂದೆ. ಸೊ ನೋಡಿರಿ ಫ್ರೆಂಡ್ಸ, ನಿಮ್ಗೆ ಈ ರೆಸಿಪಿ ಇಷ್ಟ ಆತಂದ್ರೆ ಮನ್ಯಾಗ ನೀವು ಕೂಡ ಟ್ರೈ ಮಾಡಿರಿ. ಯಾವಾಗಲೂ ನೀವು ರೊಟ್ಟಿ ಮಾಡುವಾಗ ಲಾಸ್ಟ್ಗೆ ಒಂದು ರೊಟ್ಟಿ ಆಗಲಿ, ಒಂದು ರೊಟ್ಟಿದಾಗಲಿ, ಎರಡು ರೊಟ್ಟಿದಾಗಲಿ ಉಳಿದ್ರೆ ಒಂಚೂರು ಮಕ್ಳಿಗೆ ಇಷ್ಟ ಆಗುವಂತಹ ಒಂದು ರೊಟ್ಟಿ ಮುಟ್ಗಿದ್ರಿ ಇದು ರೆಸಿಪಿ. ಸೊ ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತದೆ. ನೀವು ಕೂಡ ಮನ್ಯಾಗ ಲಾಸ್ಟ್ನೇ ರೊಟ್ಟಿದು ಏನಾರ ಹಿಟ್ಟು ಉಳಿದ್ರೆ ಮಾಡಿಕೊಡ್ರಿ ಮಕ್ಳಿಗೆ, ಭಾಳ ಇಷ್ಟ ಆಗ್ತೈತಿ. ಸೊ ಖುಷಿ ಪಡ್ತಾರೆ ಅವರು ತಿಂದ್ಕಾಶಿ. ಸೊ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ರೀ. ಯಾವಾಗಲೂ ನಾನಂತೂ ರೊಟ್ಟಿ ಮಾಡುವಾಗ ಲಾಸ್ಟ್ನೇಕ ಇದೊಂದು ರೊಟ್ಟಿ ಮುಟ್ಗಿ ಮಾಡ್ಕೊಂಡು ತಿಂದ್ರೆ ನನ್ನ ಜೀವಕ್ಕೆ ಸಮಾಧಾನ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.